ಯೋಜನೆಗಳಿಗೆ ಶಂಕುಸ್ಥಾಪನೆಯನ್ನ ನೆರವೇರಿಸಲಿದ್ದಾರೆ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳು ಹಾಗೂ ಸಚಿವ ಮಾನ್ಯರು. ಈ ಎಲ್ಲ ಕಾರ್ಯಗಳ ವೇದಿಕೆ
ಆ ಯೋಜನೆಯನ್ನ ಮಂಜೂರಾತಿ ಕೊಟ್ಟರು ಕೂಡ ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಆಗಿಲ್ಲ. ಕೆಲವೊಂದು ಅನವಶ್ಯಕವಾದಂತಹ ತೆರಿಗೆ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ ಆಗಮಿಸಿದ್ರು. ಈ ರಾಜ್ಯದ ನಮ್ಮ
ನಡೆಯುತ್ತಲಿರಲಿ ತನ್ನೇ ಕಾಯಕ ಬಿಡನೆಂದು. ಆಗಲಿ ಸೈನಿಕರೆಲ್ಲ ಬಿತ್ತುಳುವುದವನು ಬಿಡುವುದೇ ಇಲ್ಲ, ಬಿತ್ತುಳುವುದವನು ಬಿಡುವುದೇ ಇಲ್ಲ.
ಸರ್ವರನ್ನ ಅತ್ಯಾತ್ಮೀಯವಾಗಿ ಸ್ವಾಗತಿಸಲಿದ್ದಾರೆ ಘನ ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ಆಡಳಿತ
ಗಂಡನ ಹತ್ರ 5 ರೂಪಾಯಿ ಶುಗರ್ ಬಂದಂತ ಸಂದರ್ಭದಲ್ಲಿ ಇನ್ಯಾವುದೇ ಕಾಯಿಲೆ ಕಸಾಲೆಗೆ 5 ರೂಪಾಯಿ ಕೊಡಪ್ಪ, ಯಾವುದೋ ಬಸ್ ಹತ್ತು ಹೋಗ್ಬೇಕು, ಮಾಗಡಿಗೆ ಹೋಗಿ ಬರಬೇಕು. ವೇದಿಕೆಯಲ್ಲಿರ್ತಕ್ಕಂಥ ಸಿಬ್ಬಂದಿಗಳು, ಸುರೇಶ್ ರವರು, MD ಬಮ್ಮೂಲ್ರವರು, ಅವರನ್ನ ಕೂಡ ಇವತ್ತಿನ ಈ ಒಂದು ಕಾರ್ಯಕ್ರಮವು ಇಷ್ಟು ಮಟ್ಟದ
ಮಾಗಡಿಯ ಪ್ರತಿಯೊಬ್ಬರ ಬಾಳು ಕೂಡ ಬೆಳಗುವ ದೀಪದಂತೆ ಪ್ರಜ್ವಲಿಸಲಿ ಅನ್ನೋ ಉದ್ದೇಶದಿಂದ ದೀಪವನ್ನು ಬೆಳಗ್ಗೆ ಉದ್ಘಾಟಿಸಲಾಗಿದೆ. ಇದೀಗ ವಿವಿಧ 20 ಕೋಟಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೆ ಮಾಗಡಿ ಜೂನಿಯರ್ ಕಾಲೇಜು ಆವರಣದಲ್ಲಿ 7 ಕೋಟಿ ವೆಚ್ಚದಲ್ಲಿ ಆಡಿಟೋರಿಯಂನ ನಿರ್ಮಾಣ ಕಾಮಗಾರಿ ಶಂಕುಸ್ಥಾಪನೆ ಈ ದಿನ ನೆರವೇರ್ತಾ ಇದೆ. ಬೆಂಗಳೂರು ಹಾಲು ಒಕ್ಕೂಟದ ಮಾಗಡಿಯ ನೂತನ ಪಟ್ಟಣದ ITI college ಉದ್ಘಾಟನೆಗೊಳ್ಳಲಿದೆ. ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಮಾಗಡಿ ಶಿಬಿರ ಕಚೇರಿಯ ಉಗ್ರಾಣದ ಉದ್ಘಾಟನೆಯಾಗಲಿದೆ. ಹಾರೋಹಳ್ಳಿ ಗ್ರಾಮದ ಪಾಲಿಟೆಕ್ನಿಕ್ ಕಾಲೇಜು ಹಾಗೆ ಜೂನಿಯರ್ ಕಾಲೇಜು ಕ್ರೀಡಾಂಗಣ ಅಭಿವೃದ್ಧಿ ಮತ್ತು ಶಾದಿ ಮಹಲ್ ಉದ್ಘಾಟನೆ, ಇಷ್ಟು ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ.
ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನು ನೆರವೇರಿಸಲಿಕ್ಕೆ ಬಂದಿರತಕ್ಕಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ರಾಜ್ಯ
ಬೋಲೋ ಭಾರತ್ ಮಾತಾ ಕಿ. ಕೇಳಿಸ್ತಾ ಇಲ್ಲ. ಇದು ಮಾಗಡಿಗೆ ನಾಡಿನ ದೊರೆ ಸಿದ್ದರಾಮಣ್ಣವ್ರು ಬಂದಿರ್ತಕ್ಕಂಥದ್ದು ಮತ್ತೆ ಇಂಥ
ನೇಗಿಲ ಕುಲದೊಳಗಡಗಿದೆ ಕರ್ಮ. ಉಳುವ ಯೋಗಿಯ ನೋಡಲ್ಲಿ ಉಳುವ.
ಸಂದರ್ಭದಲ್ಲಿ ವಿಧಾನಸೌಧದವರೆಗೆ ತಮ್ಮ ಕೂಗು ಮುಟ್ಬೇಕು. ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ. ಎಲ್ಲ ಮಾಗಡಿ ಮತ್ತು ಅಕ್ಕಪಕ್ಕದಿಂದ ಬಂದಿರತಕ್ಕಂಥ ಸಿದ್ದರಾಮಣ್ಣವರು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಅವರನ್ನ ತಮ್ಮೆಲ್ಲರ ಪರವಾಗಿ, ಮಾಗಡಿ ತಾಲೂಕಿನ ನಾಗರಿಕರ ಪರವಾಗಿ, ವೇದಿಕೆಯ ಪರವಾಗಿ ಅತ್ಯಂತ ಪ್ರೀತಿಯ ಸ್ವಾಗತವನ್ನ ಕೋರ್ತೇನೆ. ನರಸಿಂಹಮೂರ್ತಿರವರು ಇವತ್ತಿನ ಈ ಒಂದು ಬಮೂಲ್ ಕಟ್ಟಡದ ನಿರ್ಮಾಣದಲ್ಲಿ ಬಹಳ ಹೆಚ್ಚಿನ ಶ್ರದ್ಧೆಯನ್ನು ವಹಿಸಿದಂಥ ನರಸಿಂಹಮೂರ್ತಿರವರು ಕೂಡ ಮುಖ್ಯಮಂತ್ರಿಗಳೇ. ಹಾಗೇನೆ ಸರಳ ಸಜ್ಜನಿಕೆಗೆ ಅನ್ವರ್ಥ ನಾಮವಾದಂಥ, ಆದರೆ ಅಷ್ಟೇ ದಕ್ಷ ಆಡಳಿತಗಾರರಾಗಿ ತಮ್ಮ ಅತಿ ತಾಳ್ಮೆ.